ನೆರವೇರಿಸ್ತಾ ಇದ್ದಾರೆ. ನಾವು ಚಪ್ಪಾಳೆಗಳ ಮೂಲಕ ಜೊತೆಯಾಗೋಣ ಬಂಧುಗಳು. ಹೊಸ ಕನಸುಗಳನ್ನ ಹೊತ್ತು ಹೊಸ ಸಾಧನೆಯನ್ನ ಮಾಡಬೇಕು ಅನ್ನುವಂತಹ ಇಂಗಿತದಿಂದ ಚಲನಚಿತ್ರರಂಗಕ್ಕೆ ಬರುವಂತಹ ಎಲ್ಲ ಯುವ ಮನಸ್ಸುಗಳಿಗೆ ಜಯವಾಗಲಿ ಎನ್ನುವಂತಹ ಆಶಯ ನಮ್ಮೆಲ್ಲರದ್ದು ಹೌದು. ಜೊತೆ ಜೊತೆಗೆ ಆತುರಕ್ಕೆ ಸುಬ್ರಹ್ಮಣ್ಯ, ನಟಿ ಲೀಲಾ, ಗೀತಾ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ವಾಸುದೇವ್ ಅವರ ಪಳನಿ, ಸಹ ನಿರ್ದೇಶಕರಾಗಿ ರಾಘವ್ ಅವರು, ಖಳನಾಯಕರಾಗಿ ಆನಂದ್, ನಟರಾಗಿ ವಿಶ್ವನಾಥ್ ಸಂಗಾಪುರ, ರಾಘವ್, ಸುಭಾಷ್, ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಡೈಲಾಗ್ ರೈಟರ್ ಮತ್ತು ಖಳನಾಯಕ ನಿರಂಜ್ ಸೂರ್ಯ, ನಟಿಯರಾಗಿ ಮಧುಶ್ರೀ, ನಟಿ ಮಮತಾ, ರಾಜಲಕ್ಷ್ಮಿ, ನಟ ಹನುಮಂತು, ಸೌಂಡ್ ಇಂಜಿನಿಯರ್ ವಿಜಯ್ ಅವರು, ಹಾಗೆ ಮಲ್ಲಿಕಾರ್ಜುನ್ ಗಂಗಾವತಿ, ಬಸವರಾಜು ಪ್ರಿನ್ಸಿಪಾಲ್ ಹಂಪಿ, ಸುರೇಶ್ ಸ್ವಾಮಿಗಳು ನಟರು.
ಅಪ್ಸ್ ಅಂಡ್ ಡೌನ್ಸ್ ಇರ್ಬೋದು, ಮೋಸ ಆಗಿರೋದು ಇರ್ಬೋದು, ಎಲ್ಲ ಆಗಿರೋದು ಇರ್ಬೋದು. ಸೊ ಇದೊಂದು ಸಕ್ಸಸ್ ಇದು ನನಗೆ ಆಗಲಿ, ನಮ್ಮ ತಂಡಗೆ ಆಗಲಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ತಾಯಿಗೆ ಇದು ಒಂದು ದೊಡ್ಡ ಸಕ್ಸಸ್ಸು. ಚಿಕ್ಕ ವಯಸ್ಸಿಂದ ಆಸೆ ಪಟ್ಟು ಬಂದಿರೋರು, ಕನ್ಸುಗಳು ಕಟ್ಕೊಂಡ್ ಬಂದಿರೋರು, ನೀವೆಲ್ಲ ಆಶೀರ್ವಾದ ಮಾಡ್ಬೇಕಂತ ನಾನು ತುಂಬಾ ಬೇಡ್ಕೊಂತೀನಿ. ಈಗೀಗ ಹೆಜ್ಜೆ ಬರ್ತಾ ಇದ್ದೀನಿ.
ಕ್ಲಿಯರ್ ಆಗಿ ಚೆನ್ನಾಗಿದೆ, ಕೇಳಕ್ಕೆ ಚೆನ್ನಾಗಿದೆ, ಡಿಸೈನ್ ನೋಡೋಕೆ ಚೆನ್ನಾಗಿದೆ. ಜನಕ ಚಿತ್ರಕ್ಕೆ ಮುಖ್ಯ ಜನನಿ, ಅವ್ರ ತಾಯಿಯವರು. ಆಟೋಮೆಟಿಕ್. ಈ ಸಿನಿಮಾ ಮಾಡೋಕ್ಕೂ ನೀವೇ ಕಾರಣ ಅಲ್ವಾ? ಜನನಿ ತಾಯಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ಜೀವನದಲ್ಲಿ ನಾವು ಏನು ಸಾಧನೆ ಮಾಡ್ಬೇಕಂದ್ರೂ ನಮ್ಮ ತಂದೆ ತಾಯಿ ಗುರುಗಳು ಮುಖ್ಯ. ಮೊದಲನೇ ಗುರು ತಾಯಿ, ಎರಡನೇ ಗುರು ತಂದೆ, ಮೂರನೇ ಗುರು ವಿದ್ಯಾಬುದ್ಧಿ ಹೇಳುವಂಥವರು. ನಮ್ಮೆಲ್ಲರಿಗೂ ಗುರು ದೇವರು. ನಾವೇನೇ ಮಾಡಿದ್ರು ದೇವರ ಹೆಸರಲ್ಲೇ ಮಾಡ್ತೀವಿ ನಾವು. ದೇವರಿದ್ದಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನಾವು ಮಾಡೋ ಕಾರ್ಯಕ್ರಮದಲ್ಲಿ ಅವರು ಭುಜ ತಟ್ಟು ಮುಂದಕ್ಕೆ ಹೋಗಿ ನಾನಿದ್ದೀನಿ ಅಂತ ದೇವರು ಹೇಳಿ ನಮ್ಮನ್ನು ಕಳಿಸ್ತಾರೆ. ಕುಟುಂಬ ಕಥಾಚಿತ್ರ ಅಂತ ಹೇಳಿದ್ದಾರೆ. ಕುಟುಂಬ ಸೇರಿ ಮಾಡಿದಂಥ ಕುಟುಂಬ ಕಥಾಚಿತ್ರ ಈ ಜನಕ. ತಾಯಿ, ತಂದೆ, ಮಕ್ಕಳು, ಸೊಸೆ ಎಲ್ಲ ಸೇರಿ ಮಾಡಿದ್ದಾರೆ ಸಿನಿಮಾನಲ್ಲಿ. ಕುಟುಂಬ ಸೇರಿ ಕುಟುಂಬ.